ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಜ್ಯೂಸ್ ಮಾಡ್ತಾ ಇದ್ದೀವಿ. ಮೊದಲು ನೀರನ್ನು ನಮಗೆ ನನಗೆ ಸಿಗಲ್ಲ ಅಂತ ಇದನ್ನು ಡಬಲ್ ಚೇರ್ ಮೇಲೆ ಇಟ್ಕೊಂಡಿದ್ದೀನಿ. ನೋಡಿತು ನೀರು ಹಾಗೆ ಪಾತ್ರೆ ಅಂದ್ಕೋಬೇಡಿ, ನನ್ನ ಕೈ ಸ್ವಲ್ಪ ಹಸಿ ಆಗಿದೆ. ಇಲ್ಲಿ ಒಂದು ಟವಲ್ ಇಟ್ಟಿದ್ದೀವಿ. ಆದರೆ ಜ್ಯೂಸ್ ಮಾಡೋದಕ್ಕೆ ಅಂತ ಜ್ಯೂಸಿಗೆ ಹಾಕೋ ನಿಂಬೆಹಣ್ಣು ಇಲ್ಲಿ ಇಟ್ಟಿದ್ವಿ, ಒರೆಸ್ಕೊತಿದ್ದೀವಿ. ಮೊದಲು ಇವಾಗ ಕೃತಿಕಾ ಅಂತ ಒಬ್ಬಳು ಬಂದಿದ್ಲು, ಅವಳನ್ನು ಕೂಡ ಈ ಜ್ಯೂಸಿಗೆ ಸೇರಿಸ್ಕೋತೀವಿ. ಮೊದಲು ಇವಾಗ ನಮ್ಮ ಮನೆ ತೋರಿಸ್ತೀವಿ. ಇಲ್ಲಿ ಎಷ್ಟು ಚೇರ್ಗಳೆಲ್ಲ ಇದೆ ನೋಡಿ. ಇದು ಒಂದು ವಾಚ್ ಮಾಡೋದಕ್ಕೆ ಇರುತ್ತೆ ನೋಡಿ, ಹೀಗಿದೆ. ಸ್ವಲ್ಪ ಚೆನ್ನಾಗಿ ಮಾಡ್ತೀವಿ. ಅದಕ್ಕೆ ಡಿಸೈನ್ ಮಾಡೋದಕ್ಕೆ ಇದು ಬೇಕಿತ್ತು. ಇವಾಗ ನಾನು ಡೋರ್ ಓಪನ್ ಮಾಡ್ತಿದ್ದೀನಿ. ಈ ಡೋರ್ ಒಳಗಡೆ ಏನೇನಿದೆ ಅಂತ ನೋಡಿ. ಮೊದಲು ಅಜ್ಜ ಅಜ್ಜಿ ಹಬ್ಬದ ಶಯಗಳಿದ್ದಾಗ ನಾವು ಇದನ್ನು ಇಲ್ಲಿಟ್ಟಿದ್ವಿ. ಹಾಗೆ ಇಲ್ಲಿ ಕಾಣ್ತಿರೋ ಟೇಬಲನ್ನು ಅಲ್ಲಿ ಇಟ್ಟಿದ್ವಿ. ಹಾಗೆ ಅಲ್ಲಿ ಸ್ವಲ್ಪ ನಮ್ಮ ಅತ್ತೆ ನೆಂಟರೆಲ್ಲ ಬಂದಿದ್ದರು. ಈ ಫ್ರಿಜ್ಜು ಒಂದು ಸ್ವಲ್ಪ ಹಾಳಾಗಿದೆ, ಹಾಗಾಗಿ ಇದರಲ್ಲಿ ದೊಡ್ಡವ್ರ ಐಟಮು ಇಟ್ಕೋಬೋದು. ನಾನು ಫಸ್ಟ್ ಸ್ಟ್ಯಾಂಡರ್ಡು. ಇದು ನಮ್ಮ ತಾತ ಮಲ್ಕೋಬೇಕು. ಹಾಗೆ ಅದ್ರ ಕೆಳಗಡೆ ಪಾದ ಪುಸ್ತಕ, ಹಳೆಯ ಪುಸ್ತಕಗಳು, ಹಾಗೆ ನಮ್ಮ ಅಜ್ಜಿ ಬಟ್ಟೆಗಳು, ಹಾಗೆ ನಮ್ಮ ಅಜ್ಜಿ ಬಟ್ಟೆಗಳು ಇಲ್ಲಿ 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 ಇಲ್ಲಿ. ನಮ್ಮ ತಾತ ಪೇಟೆ ಡೈಲಿ ಪೇಟೆ ಹೋಗುತ್ತೆ. ಪೇಟೆಯಿಂದ ಬಂದಮೇಲೆ ಬಟ್ಟೆ ಬಿಚ್ಚಿಬಿಟ್ಟು ಇಲ್ಲಿ ಫಿಕ್ಸ್ ಆಗುತ್ತೆ. ಇವಾಗ ಮೇಲಿನ ಫ್ರಿಡ್ಜ್ ತೋರಿಸ್ ನೋಡಿ, ಅದ್ರ ಮೇಲೆ ಹೀಗಿದೆ. ಇವಾಗ ಇಲ್ಲಿ ಒಂದಿಷ್ಟು ಚೇರ್ಸ್, ಇಲ್ಲಿ ಒಂದು ಸ್ವಲ್ಪ ಕಸಗಳನ್ನೆಲ್ಲ ಹರಡಿದ್ದೀವಿ. ಇಲ್ಲಿ ಇದು ಅಡುಗೆ ಮನೆ ನೋಡಿ, ಇಲ್ಲಿ ಎಲ್ಲ ಹೀಗಿದೆ. ಈ ಫ್ರಿಡ್ಜ್ ಒಳಗಡೆಗೆ ಏನಿದೆ ಅಂತ ನಿಮಗೆ ತೋರಿಸ್ತೀರಿ ನೋಡಿ. ಇಲ್ಲಿ ನೋಡಿ ನೋಡಿ ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗೆ ಇದ್ರ ಮೇಲ್ಗಡೆ ಏನೂ ಇಡಲ್ಲ. ಇವಾಗ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ನೋಡ್ಕೊಂಬಿಡಿ ಮೊದಲಿಗೆ.
ನೆಕ್ಸ್ಟ್ ಇಲ್ಲಿ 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 ಮೇಲ್ಗಡೆ ಅಲ್ಲಿ. ಇವಾಗ ಬೇರೆ ಕಡೆಗೆ ಇದು ನಮ್ಮ ದೇವರ ಕೋಣೆ. ಹಾಗೆ ಇದು ಹಾಗೆ ನಮ್ಮ ಹೋಮ್ವರ್ಕ್ಸ್ ಇಡೋದು, ಪ್ಲೇ ನಮ್ಮ ನಾವು ಮಲ್ಕೊಬಿಟ್ರು. ಅಲ್ಲಿ ಯೂನಿಫಾರ್ಮ್ ಹಾಗೆ ಬಂಗಾರಗಳಿಡೋದು. ಹಾಗೆ ನಾನು ಸ್ಕೂಲಿಗೆ ಹೋಗೋ ಮೇಕಪ್ ಸೆಟ್ ಇಡೋದು. ಇಲ್ಲಿ ನಮ್ಮಮ್ಮಂದಿದು ಬ್ಯಾಗು ಬಟ್ಟೆ. ಇಲ್ಲಿ ನಮ್ಮ ಕೆಳಗಡೆಗೆ ನನ್ನ ನಮ್ಮ ನನಗೆ ಸ್ವಲ್ಪ ತಂಗಿ ಇದ್ದಾಳೆ. ಇಲ್ಲಿ ನಾನು, ಇಲ್ಲಿ ನಮ್ಮ ತಂಗಿ ಇಟ್ಕೋತಾಳೆ. ಇಲ್ಲಿ ನಾನು ನಾನು ಇಟ್ಕೋತೀನಿ. ಇಲ್ಲಿ ನಮ್ಮ ತಂಗಿ ಇಟ್ಕೋತಾಳೆ. ಅಲ್ಲೂ ಅಷ್ಟೇ ನಾನೇ ಇಟ್ಕೋತೀನಿ. ಇಲ್ಲೂ ನಾನು ನಂದು ಮತ್ತು ಇಬ್ಬರದು ಇಟ್ಕೋತೀವಿ. ಹಾಗೆ ಇಲ್ಲೆಲ್ಲ ಒಂದು ಸ್ವಲ್ಪ ಇದೆ. ನಂದು ಬಿ ಟಿ ಎಸ್, ಈ ಬಿ ಟಿ ಎಸ್ ಬ್ಯಾಗನ್ನು ಭಾಳ ಇಷ್ಟಪಟ್ಟು ತಗೊಂಡೆ ತಗೊಂಡೆ ಇಲ್ಲಿ ಒಂದು ಪೇಜಿಗೆ ಲೆಕ್ಕಗಳು. ಹಾಗೆ ಇದರಲ್ಲಿ ಲೈಟ್ ಹಾಕೋದು ಯಾವುದು ಅಂದರೆ ಇದು ನೋಡಿ, ಫಸ್ಟಲ್ಲಿದೆಯಲ್ಲ, ಇದನ್ನು ಆನ್ ಮಾಡಿದ್ರೆ ಅಲ್ಲಿ ಆನ್ ಆಗುತ್ತೆ. ಈಗ ಇದನ್ನು ಆಫ್ ಮಾಡಿದ್ರೆ ಅವಾಗಲೇ ಆಫ್ ಅವಾಗಲೇ ಆನ್ ಆದಲ್ಲೇ ಆಗುತ್ತೆ. ಇದನ್ನು ಆನ್ ಮಾಡಿದ್ರೆ ಅಲ್ಲಿ ಫ್ಯಾನ್ ಆನ್ ಆಗುತ್ತೆ. ಇದನ್ನು ಹೇಗೆ ತಿರುಗಿಸ್ ತಿರುಗಿಸಿದ್ರೆ ಇದನ್ನು ಇದನ್ನು ಆನ್ ಮಾಡಿ ಇದನ್ನು ತಿರುಗಿಸಿದ್ರೆ ಫ್ಯಾನು ಜಾಸ್ತಿ ಆಗುತ್ತೆ. ಕಡಿಮೆ ಬೇಕಾದರೆ ಇಲ್ಲಿಗಿಡಿ, ಇಲ್ಲಿಗದೆ ಎಫ್ ಎ ಎನ್ ಫ್ಯಾನ್ ಅಂತ ಇದೆಯಲ್ಲ, ಅಲ್ಲಿಗೆ ಅಲ್ಲಿಗಿಡಿ. ಹಾಗೆ ಈ ಲೈಟ್ ಆನ್ ಮಾಡಿದ್ರೆ ಏನು ಬರಲ್ಲ. ಈ ಲೈಟ್ ಆನ್ ಮಾಡಿದ್ರೆ ನೋಡಿ ಅಲ್ಲಿ ಆನ್ ಆಗುತ್ತೆ. ಜಸ್ಟ್ ನೋಡಿ, ಅದನ್ನು ಆಫು, ಇದನ್ನು ಆಫ್ ಮಾಡ್ತೀವಿ. ಇದನ್ನು ಹಾಕಿದರೆ ಈ ಇದು ನಮ್ಮಮ್ಮ ಫೋನ್ ಚಾರ್ಜ್ ಹಾಕೋ ಹಾಕಿ ಇಲ್ಲಿಡ್ತಾರೆ. ಇಲ್ಲಿ ಇದನ್ನ ಆನ್ ಮಾಡಿದರೆ ನಮ್ಮಪ್ಪ ಫೋನ್ ಆನ್ ಫೋನ್ ಚಾರ್ಜಿಗೆ ಇಡ್ತಾರೆ. ಇವಾಗ ಇಲ್ಲಿ ಹಾಗೆ ಈ ರೀತಿ ಇಟ್ಟಿದ್ವಿ, ಶಟರ್ಸ್ ಎಲ್ಲ ಇಟ್ಕೋತೀವಿ. ಇಲ್ಲೊಂದು ಏ ಮನೆ ತುಂಬ ವಿಡಿಯೋ ಮಾಡ್ತಾ ಇದ್ದೀನಿ.